Hi friends, welcome back to my channel. ನಾನು ನಿಮ್ಮ ಶಾಂತಲಾ ಉಮೇಶ್. ನಮ್ಮ ಮನೇಲಿ ದಸರಾ ಹಬ್ಬ ಹೇಗೆಲ್ಲ ಆಚರಿಸ್ತೀವಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೂ. ನಮ್ಮ ಪಪ್ಪ ಎಲ್ಲ ಒಳಗಡೆ ಅವ್ರದ್ದು ಏನೇನು ತಕ್ಕಡಿ ಮತ್ತು ಬುಕ್ಸು ಫೋಟೋಗಳೆಲ್ಲ ಇಟ್ಟು ಒಳಗಡೆ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತೇ ನಾವು ಹೊರಗಡೆ ಗಾಡಿ ಪೂಜೆನ ಇವತ್ತೇ ಮುಗಿಸ್ಬಿಡ್ತೀವಿ. ಮುಂಚೆ ಎಲ್ಲ ಭಟ್ರನ್ನ ಕರೆಸಿ ಪೂಜೆ ಮಾಡ್ತಾಯಿದ್ವಿ. ಇವಾಗ ನಮ್ಮ ಪಪ್ಪನೇ ಸಿಂಪಲ್ಲಾಗಿ ಪೂಜೆ ಮಾಡ್ತಾರೆ, ಮನೆಯಲ್ಲೇ ಮಾಡ್ತೀವಿ. ಮೊದಲೆಲ್ಲ ಮುಂಚೆ ಭಟ್ರು ಕರೆಸಿ ಮನೇಲಿ ಪೂಜೆ ಎಲ್ಲ ಮಾಡಿಸ್ತಾಯಿದ್ವಿ. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟ್ ಬೇಕು ನನಗೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಿಂದಲ್ಲ, ಕಡಿ ಕಡಿ ಕಡಿತೆ ಸ್ವಾಮಿ ಮಾಡಿ ಮೇಲೆ.
ಕೈ ಮುಗಿದೆಲ್ಲ ಬೈತಾರೆ, ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡ್ರಪ್ಪ ಅಂತ. ನೀನಂತೆ ಸಾನು. ತಡಿ ತಡಿ ತಡಿ, ಅವಳ ಮೇಲೆ ಕುಂತ್ಬಿಟ್ಟು ತಡಿ. ಹ್ಞೂ, ಹಾಂ, ನೀನೀಗ ಆ ಥರ ಬಿಡ ಈಗ. ಹ್ಞೂ, ಚೆನ್ನಾಗಿ ಬಿಡು ಫಸ್ಟು. ಕೀಟೆ ಹೋಗಿ ಸ್ವಲ್ಪ ಅಂತ ಬಿಡು. ಈಗ ಬೈತ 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 ಬಾ.
ನಾನು ತೊಳೆದ ಹಾಕ್ಬೇಕಾಯ್ತ ಚೇಂಜ್.
ಹಾಕೈತಲ್ಲ.
ಹಾಕ್ಯನಲ್ಲ ಸುತ್ತ ಒಯ್ದು ಹಾಕೊಂಡು.
ಹಾಂ, ಹಂಗೆ ಇದು ಕರೆಕ್ಟ್. ಹಿಂದಕ್ಕೆ ಮಾಡಿಟ್ಟಾನಿ ನಾ ಏನ ನಮ್ಮ ಮಾತಿಗೆ
ಚಪ್ಪಾಳೆ ಹೊಡಿ ಇವಾಗ, ಚಪ್ಪಾಳೆ ಹೊಡಿ ಹಿಂಗೆ.
ನಾ ಕುಂಕುಮ ಹಚ್ತೀನಿ. ಕಾಯಿ ನೀರು ಕೊಡ್ತಾ ತಡಿ. ಅಯ್ಯೋ, ಕಾಯಿ ನೀರು ಪಚತ ಕೊಟ್ಟಿದ್ದೆ ತಗೊಂತೀಯ.
ಏ ಚಂದು ಕೊಡವ.
ಏ ಯಶೋ, ಫೋಟೋ ಹೊಡಿ.
ತಗೊಂಡೆ.
ಅವಳು ವಿಡಿಯೋ ಮಾಡ್ತಾರೆ, ನೀ
ಏ ನಮ್ ನಾಗರಾಜ್
ಹೊಡಿಯ.
ಸ್ವಲ್ಪ ತಡಿಯ, ಸ್ವಲ್ಪ ತಡಿಯ.
ಹೊಡಿಯಲ್ಲ?
ಅವಳು ದೂಡ್ತಾಳ ಮಗ, ದೂಡ್ತಾಳ ಅವಳು. ಕೊಡು ಹೇಳ್ತಾಳೆ.
ಓಯ್ ಮುತ್ಯ, ಓಯ್ ಮುತ್ಯ.
ಓಯ್, ಯಶೋ, ಎಂತ
ಅಥರ್ವ ಸ್ವಲ್ಪ ಕವಿ ಮುಕ್ಕು ನಿಂತು ಅಲ್ಲಿ ಇಲ್ಲಿ ಓಡಾಡ ಅಂತ.
ಕಾಯಿ ನೀರು ಪಚದ ಕೊಡ್ರ.
ಸ್ವೀಟ್ ಬೇಕಾಗಿತ್ತು.
ಸ್ವೀಟ್ ತಿನ್ನಲ್ಲ, ಸುಮ್ಮನೆ ಮರೆ. ನಮ್ಮ ಅದು ಅರ್ಥ ಆಗಲ್ಲ ನಮಗೆ ಸ್ವೀಟ್ ತಿನ್ನಲ್ಲ ಅಂತ.
ಸ್ವೀಟ್ ಚೆನ್ನಾಗಿಲ್ಲ.
ಆ? ಏ ರಗ, ರಾತ್ರಿ ಮಸಾಜ್ ಮಾಡೋಣ ಬೆನ್ನ. ಇಲ್ಲ ಬೆನ್ನ ಯಾಕ ನರ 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 ಅಂತ ಇವನ್ನೆಲ್ಲ ಲಟ್ಗೆ ತೆಗಿಯೋಣ. ಹಾ? ಎಣ್ಣೆ ಯಾವ್ದು ಎಣ್ಣೆ?
ಬರ್ಕೊಡ್ತೇನೆ, ಮೆಡಿಕಲ್ ಅಲ್ಲಿ ಕೊಡ್ತೇನೆ.
ಏ ಇಲ್ಲ ಲೇ, ತಮಾಷೆ ಅಲ್ಲ.
ನಿಜ, ನಾನು ಅದೇ ಬರ್ಕೊಡ್ತೇನೆ.
ಆಯ್ತು. ರೆಡಿ, ಬೆನ್ನು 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 ಹಿಡ್ಕೊಂಡು
ನಿನ್ನ ಮಗನಿಗೆ ತಿಕ್ಕತ್ ನಾನ್ ಬೇಕಣ್ಣ, ನನಗೆ ಒಂದು ಚೂರು ಮಾಡಲ್ಲ ಈ ನನ್ನ ಮಗ.
ಕರೆಕ್ಟಾಗಿ ತಿಕ್ಬೇಕಾ? ಹಾ.
ನಾನ್ ತಿಕ್ಕಲ್ಲ ಗುರು, ಯಾರು?
ಆ, ಸ್ವಾಮಿ ಒಳ್ಳೇದ್ ಮಾಡು. ಮಗ ಅಡ್ಡ ಬೀಳ್ಬೇಕು ಸ್ವಾಮಿ, ಹಿಂಗ್ ಮಾಡಿ ಹಿಂಗ್ ಅಡ್ಡ ಬೀಳ್ಬೇಕು ಈಗ. ಹಾ, ಮಾಡು. ನಿದ್ದೆ ಬರುವಾಗ ಏನೋ.
ನಾನು ಹಣೆಗೆ ಹಚ್ಬೇಕಾಯ್ತ್ರಾ?
ಹಚ್ಚಿನಲ್ಲ.
ಎಲ್ಲಿ ಹಚ್ಚಿದ್ದೆ?
ಹಚ್ಚಿನಿ. ಈಗ ಒಬ್ಬೊಬ್ಬರ ಒಬ್ಬೊಬ್ಬರ ಕೈ ಮುಗಿ.
ಏ, ನನ್ನ ಮಗನ್ ತೆಗಿಯೋ ಮಾರಾಯ.
ಕೈ ಮುಗಿದು ಹಾಕು.
ಕೈ ಮುಗಿದು.
ಸ್ವಾಮಿ ಸ್ವಾಮಿ, ಹಿಂಗ್ ಹಾ ಹಿಂಗ್ ಮುಗಿದು ಹಾಕೋ. ಹಾ, ಸ್ವಾಮಿ ಒಳ್ಳೇದ್ ಮಾಡು ಯಾವ್ದೋ.
ಅಕ್ಕಿ ಹಾಕು.
ಸಾವಿರ ಹುಡುಗಿ ಸಿಗ್ಲಿ.
ವಿಡಿಯೋ ಮಾಡಿದ್ರಾ?
ವಾಂಟೆಡ್ ತಡಿ.
ಸಾಕ್ ಬಿಡ.
ಅವ್ನು ತಗೋದೆ ನಿಂಗೆಲ್ಲ.
ಚಂದ ಹಾಕೆ ಕಾಪಾಡು.
ಹಾಕ್ದೆ ನಾನು.
ಅವ್ನು ತೆಗೆದ್ ಫೋಟೋ ನಡೆ, ಇವನೇ ಫೋಟೋ ತೆಗಿಯೋದು.
ಇಲ್ಲ, ಎಲ್ಲ ತೆಗ್ದಿ ನಾನು.
ಈಗ ನಿಲ್ಸ್ ನಿಲ್ಸ್ ತೆಗಿತಾನೆ ಬಿಡು, ಕೊಡು.
ನಿಲ್ಸ್ ನಿಲ್ಸ್.
ಆ ತಗಡಕ ಫೋನ್ ಅದು.
ಬಾಯ್ ಕಡೆ, ಬಾಯ್ ಕಡೆ.
ತೆಗ್ದಿಯೋ ಏನೋ.
ಸ್ವಾಮಿ.
ತಮ್ಮ.
ಕುಡಿ.
ನಾನೇ ಮುಡ್ಸಿದ್ದೆ.
ಅಕ್ಷಯ ಮಾಡ್ತಾನೆ ನೋಡು.
ಸಾಕು, ಸಾಕು.
ಆಚೆ ತೆಗ್ದ್ಬಿಡು ಅಷ್ಟೇ.
ಸ್ವಾಮಿ ನಿಂತ್ಕೊಂಬ.
ತೋರ್ಸ.
ನಿಂತ್ಕೊಳ್ಳ, ಫೋಟೋ ಫೋಟೋ.
ಈ ಥರ ಏನ್ ಸಂಸ್ಕೃತಿ ಮಾಡ್ತಾರೆ ಇವರು?
ಎಂತದ ಮಗನೇ ಅದು.
ಒಳಗಡೆ ಎಲ್ಲ ಪೂಜೆ ಮುಗಿಸಿ ಹೊರಗಡೆ ಗಾಡಿ ಪೂಜೆ ಮಾಡೋಣ ಅಂತ ಹೊರಟ್ವಿ. ತುಂಬ ಅಂದರೆ ತುಂಬ ಮಳೆ ಮಳೆ ಮಳೆ, ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ಎಲ್ಲರೂ ಮನೆ ಎಲ್ಲ ಒಳಗಡೆನೇ ಕುತ್ಕೊಂಡಿದ್ರು. ನಾವು ಪೂಜೆ ಮಾಡೋರು ಮಾತ್ರ ಹೊರಗಡೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಆದ್ರೂ ಕಾದು ಕಾದು ಪೂಜೆ ಮಾಡಿದ್ವಿ. ಮಳೆ ನಿಂತವಾಗ ಪೂಜೆ ಮಾಡೋದು, ಮಳೆ ಬಿಟ್ಟವಾಗ ಮಳೆ ಹೋಯ್ತಾ ಇರಬೇಕಿದ್ರೆ ಮತ್ತೆ ಸುಮ್ಮನೆ ನಿಂತ್ಕೊಳ್ಳೋದು, ಹಿಂಗೆ ಮಾಡಿ ಅಂತೂ ಇಂತೂ ಪೂಜೆ ಮುಗಿಸಿದ್ವಿ.
ಅಡ್ಡಿ ಬೀಳಾಗ.
ಅಳಬಾರ್ದೇನು, ಕರ್ಕೊಂಡು ಹೋಗ್ತೀನಿ. ಅದೇ ಚಪ್ಪಲಿ ಹಾಕೊಂಡು ಕರ್ಕೊಂಡು ಹೋಗ್ತೀನಿ ಆಯ್ತಾ?
ಏನಿಲ್ಲ ನಿನ್ನ.
ಹೋಗ್ಬೇಕಾದ್ರೆ ಚಪ್ಪಲಿ ಹಾಕೊಂಡು ಕರ್ಕೊಂಡು ಹೋಗ್ತೀನಿ ಆಯ್ತಾ? ಓಕೆ, ಹೌದಾ? ನಾಲ್ಕು ಜನ ಹೋಗೋಣ. ಯಾವ ಬೈಕಲ್ಲಿ ಹೋಗೋಣ? ಗಾಡೀಲಿ ಹೋಗೋಣ. ಗಾಡೀಲಿ ಹೋಗೋಣ. ಯಾವ ಗಾಡಿಯಲ್ಲಿ ಹೋಗೋಣ?
ಹೊಡಿಬೇಕಪ್ಪ ರಾಮ.
ಯಾವ್ದ್ರಲ್ಲಿ ಹೋಗೋಣ? ಚಪ್ಪಲಿ ಹಾಕಿಂದೆ ಯಾವ ಗಾಡಿ ಹೋಗೋಣ? ಹಾ, ಚಪ್ಪಲಿ ಹಾಕಿಂದ ಹೋಗೋಣ.
ಚಾಕು ಬೇಕು ಅದಲ್ಲ.
ಈಗ ಕೇಳ್ಬೇಡ, ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ಸರ್ವ ಸ್ವತಂತ್ರ ರಾವಣ.
ಎಲ್ಲೆಲ್ಲಿದ್ದು ಕೇಳಿ, ಎಲ್ಲೆಲ್ಲಿದ್ದು ಕೇಳಿ. ಯಶವಂತ್.
ನೀರ್ ಹಾಕ, ಸ್ವಲ್ಪ ಕುಂಕುಮ ಹಾಕ. ಕುಂಕುಮ ಇಲ್ಲ, ಕುಂಕುಮ ತರ, ಕುಂಕುಮ ತರ.
ಸ್ವಲ್ಪ ಪಾನಿ ನೀರು ತಗೋದ. ಏ, ನೀರು ಇಲ್ಲ, ಹಾಕೋ.
ಬರ್ರಿ, ಬರ್ರ ಬರ್ರ. ನಿಮಗೆ ಯಾವಾಗ್ಲೂ ಫೋನ್ ಬಿಟ್ಟು ಆಮೇಲೆ ರಾಗ ಬಾ ಮಗ, ಹಾಕ್ ಬರ್ರಿ ಸ್ವಾಮಿ, ಪೂಜೆ ಮಾಡು, ಬಾ ಮಗ.
ಬರ್ರಿ ಬರ್ರಿ ಬರ್ರಿ, ಸ್ವಾಮಿ ಹಾಕ್ಬರ್ರಿ, ಹಾಕ್ರಿ.
ಇದು ಮುಂದಕ್ಕೆ ಹೋಗುವ.
ಕುಡಿಲಿ, ಕೆಳಗೆ ಹಾಕೋ. ಅದಕ್ಕೆ ಕುಂಕುಮ ಇಟ್ಟಾಕ್ಬಿಡೆ.
ಏ ರಾಗ. ಹಾ. ಎಂತದ?
ಮನೆ ದೇವ್ರ ಪೂಜೆನೂ ನಾವು ಇವತ್ತೇ ಮಾಡ್ತೀವಿ. ನಮ್ಮ ಚಂದ್ರಗುತ್ತಿ ರೇಣುಕಮ್ಮ ನಮ್ಮ ಪಪ್ಪನ ಮನೆ ಮನೆ ದೇವರು. ಅದು ಶ್ರಾವಣ ಮಾಸದಲ್ಲಿ ಮತ್ತು ದಸರಾದಲ್ಲಿ ಮತ್ತು ನಾವು ಮನೆ ದೇವ್ರ ಪೂಜೆ ಮಾಡ್ತೀವಲ್ಲ, ಚಂದ್ರಗುತ್ತಿ ಒಪ್ಪತ್ತು ಮಾಡ್ತೀವಲ್ಲ, ಅವತ್ತು 5 ಮನೆಗೆ ಹೋಗಿ ಮಡ್ಲಕ್ಕಿ ಇಸ್ಕೊಂಡು ಬರುತ್ತೆ ಮನೆ ಮನೆಗೂ ಹೋಗಿ. ಹಾಗೆ ಅಮ್ಮ ತೊಗೊಂಡೋಗಿದ್ರು. ಅಮ್ಮ ಮಡ್ಲಕ್ಕಿ ಹೋಗಿ ಇಸ್ಕೊಂಡು ಬಂದಮೇಲೆ ಎಲ್ಲರೂ ಸೇರಿ ಪೂಜೆ ಮುಗಿಸಿ ದಸರಾ ಹಬ್ಬನ ಮುಗಿಸಿದ್ವಿ.
ಸರ್ಕಾರ.
ಅದಷ್ಟು ಮಡ್ಲಕ್ಕಿ ಹಾಗೆ ಇಡ್ತೀಯಾ? ಅಲ್ಲ, ಯಾವಾಗಲೂ.
ವಾರ ದಿವಸ ಸಂಸ್ಕೃತಿ.
ನಾಳೆ ನಾಡ್ದಲ್ಲ.
ಹಾಂ, ವಾರ ದಿವಸ ಸಂಸ್ಕೃತಿ.
ಅದ್ರಾಗೆ ಮಾಡಲಿಕ್ಕೆ ಹಾಕಿ ದುಡ್ಡು ಗಿಡ್ಡು ಎಲ್ಲ ಐತಾ? ಅದು ನಾನು ದುಡ್ಡು ಯಾವುದು ನಾನು
ಚಲೋ ಕೊಟ್ಟ ಬಗ್ಗೆ ಸಾಕು ನಿಮ್ಗೆ.
ಅದೇ ಅವಳು ಕೊಟ್ಟದೇ ಐತಿ. ಏ ನಾನು ಲಕ್ಷ್ಮಣ.
ಅದೇ ಪಾಪ ಅದ.
ಸೀರೆ ಅಂತೀಯ ಸಾಕಾಗಿದ್ದೆ.
ಆದರೂ ನಮ್ಮ ಪಪ್ಪು ಭಾರಿ ಟಾರ್ಚರ್ ಕೊಡ್ತಾನವ. ಎಲ್ಲರೂ ಕಾಲು ತೊಳೆದಾರ, ನೀ ಕೈ ಮುಗಿಯ.
ತಡೀನ್ರ ತಡಿ, ಸ್ವಾಮಿ ಮಾಡುವತ್ತು ನೀವು ಮುಟ್ಬಾರ್ದಂಗಲ್ಲ, ಗೊತ್ತಾಗಲ್ಲ ನಿಮಗೆ.
ಅಲ್ಲ, ಬೊಮ್ಮನ ಬಿಟ್ಟು ಕಷ್ಟ ಇಟ್ಟಿದ್ದೆ.
ಇವಳು ಹಿಡ್ಕೊತಾಳಂತ ಇವಳು.
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for all.